Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಬೆಳಗ್ಗೆ ಅಡುಗೆ ಎಲ್ಲ ಮಾಡಿಸಿದ್ವಿ ಅಲ್ಲ ಊಟಕ್ಕೆ, ಅದೆಲ್ಲ ಸ್ವಲ್ಪ ಉಳಿದ್ಬಿಟ್ಟಿತ್ತು. ಸೊ ಎಲ್ಲನೂ ಕೂಡ ತೊಗೊಂಡು ಬಂದಿದ್ದೀವಿ. ಇವಾಗ ಎಲ್ಲನೂ ಒಂದು ರೌಂಡ್ ಬಿಸಿ ಮಾಡಿ ಇಟ್ಬಿಡೋಣ ಅಂತ. ಅಂದರೆ ನಾವು ಒಂದು ನಾನ್ನೂರು ಜನಕ್ಕೆ ಅಡುಗೆ ಮಾಡಿಸಿದ್ದು, ಆದ್ರೂ ಕೂಡ ಒಂದು ಸ್ವಲ್ಪ ರೈಸ್ ಮತ್ತು ಗೀ ರೈಸ್ ಅದೆಲ್ಲ ಉಳಿದ್ಬಿಟ್ಟಿತ್ತು. ಸರಿ, ಎಷ್ಟಾಗುತ್ತೋ ಅಷ್ಟು ಬಿಸಿ ಮಾಡೋಣ, ಇನ್ನು ಮಿಕ್ಕಿದ್ದು ಹೇಗಿದ್ರು ಏನೂ ಮಾಡೋಕ್ಕಾಗಲ್ಲ, ಯಾರಾದರೂ ಗೊತ್ತಿರೋರ್ಗೆ ಒಂದು ಸ್ವಲ್ಪ ಕೊಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಯಾಕೆಂದರೆ ಸುಮ್ಮನೆ ವೇಸ್ಟ್ ಮಾಡಿದ್ರೂ ಕೂಡ ಬೇಜಾರು, ಇಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡಿದ್ದೀವಿ, ಮತ್ತು ತಿನ್ನೋ ಅನ್ನನ ವೇಸ್ಟ್ ಮಾಡಿದ್ರೆ ಯಾರಿಗಾದ್ರೂ ಹೊಟ್ಟೆ ಉರಿದೇ ಉರಿಯುತ್ತೆ. ಸೊ ಹಾಗಾಗಿ ನಾವು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಇನ್ನು ಮಿಕ್ಕಿದ್ದು ಯಾರಿಗಾದ್ರೂ ಗೊತ್ತಿರೋರಿಗೆ ಕೊಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಬನ್ನಿ, ಇವತ್ತಿನ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೊಸದಾಗಿ ನಮ್ಮ ಮನೆಯಲ್ಲಿ ಫಸ್ಟ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋವಂಥದ್ದು. ನಾನಿನ್ನೂ ಮೇಕಪ್ ಕೂಡ ರಿಮೂವ್ ಮಾಡಿಲ್ಲ, ಜಸ್ಟು ಸ್ಯಾರಿ ಚೇಂಜ್ ಮಾಡಿಬಿಟ್ಟು ಬಂದೆ. ತುಂಬ ಟೈಮ್ ಆಗೋಗ್ಬಿಟ್ರೆ ಆಮೇಲೆ ಇನ್ನೂ ಒಂದು ಸ್ವಲ್ಪ ಎಲ್ಲ ಅಡುಗೆಗಳು ಬಿಸಿ ಮಾಡಿ ಇಡಬೇಕು, ಮತ್ತು ಏನಾದರೂ ಹಾಳಾಗ್ಬಿಟ್ರೆ ಅನ್ನೋದು ಇತ್ತು ಅಷ್ಟೇ. ಒಂದು ಸ್ವಲ್ಪ ಹೆಸರುಬೇಳೆ ಅದೆಲ್ಲ ಬಂದು ಕೈ ಆಡಿರುತ್ತೆ ಅಲ್ವಾ, ಹಾಗಾಗಿ ಅದು ಏನು ಜಾಸ್ತಿ ಹೊತ್ತು ಇರಲ್ಲ, ಅದೆಲ್ಲ ಸ್ವಲ್ಪ ಹಾಳಾಗ್ಬಿಟ್ಟಿತ್ತು. ಅದು ಬಿಟ್ಟರೆ ಬೇರೆ ಅಡುಗೆಗಳೆಲ್ಲ ಚೆನ್ನಾಗಿತ್ತು, ಅದನ್ನೆಲ್ಲ ಬಿಸಿ ಮಾಡಿ ಇಡ್ತಾಯಿದ್ದೀನಿ. ಮತ್ತು ಬೆಳಗ್ಗೆ ಪುರೋಹಿತರು ಸೇರು ಓದಿಸಿದ್ರಲ್ಲ, ಸೊ ಅದು ಅಕ್ಕಿನ ಇವತ್ತೇ ಏನಾದರೂ ಸ್ವೀಟ್ ಮಾಡಿಬಿಡಿ ಅಂತ ಹೇಳಿದ್ರು. ಹಾಗಾಗಿ ನಾನು ಸುಮ್ಮನೆ ಬೆಲ್ಲದನ್ನ ಮಾಡೋಣ ಅಂತ ಅಂದ್ಕೊಂಡೆ. ಏನಕ್ಕೆ ಅಂದರೆ ಎಲ್ಲ ಅಡುಗೆಗಳು ಮಿಕ್ಕಿದೆ, ಜೊತೆಗೆ ಅದು ಕೂಡ ಎಕ್ಸ್ಟ್ರಾ ಆಗಿಬಿಟ್ರೆ ಸುಮ್ಮನೆ ಉಳ್ದೋಗ್ಬಿಟ್ರೆ ಬೇಜಾರಲ್ವ. ಹಾಗಾಗಿ ನಾನೇನು ಅಂದ್ಕೊಂಡೆ, ಸಿಂಪಲಾಗಿ ಒಂದು ಬೆಲ್ಲದನ್ನ ಮಾಡಿಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಪ್ರಸಾದ ಅಂತ ಎಲ್ಲರೂ ಕೂಡ ತಿನ್ಕೊಳ್ಬೋದು ಅಂತ. ಹಾಗೆಯೇ ಇವಾಗ ಒಂದಷ್ಟು ಬಾಳೆ ಎಲೆ ಎಲ್ಲ ಮಿಕ್ಕಿತ್ತು, ಏನು ತಟ್ಟೆ ಎಲ್ಲ ಯೂಸ್ ಮಾಡಬೇಕು ಮತ್ತು ಎಲ್ಲ ಪಾತ್ರೆಗಳನ್ನ ತೊಳಿಬೇಕು ಅನ್ನೋ ಥರ ಏನಿರಲಿಲ್ಲ. ಬಾಳೆ ಎಲೆನಲ್ಲೇ ಎಲ್ಲರೂ ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಹಾಗೆಯೇ ನಮ್ಮ ಅತ್ತೆ ಬಂದು ಎಲ್ಲ ಒಂದು ಸ್ವಲ್ಪ ಏನು ಅಕ್ಷತೆ ಎಲ್ಲ ಮನೆಯಲ್ಲಿ ಹಾಕಿತ್ತು ಅಲ್ವಾ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬರ್ತಾಯಿದ್ದಾರೆ. ನಿಜವಾಗ್ಲೂ ಅಕ್ಕಿ ಮೇಲೆಲ್ಲ ಓಡಾಡೋದು ಅಂದರೆ ಒಂಥರ ಏನೋ ಹಿಂಸೆ ಅಂತಲೂ ಅನಿಸುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಂದ್ಬಿಡ್ತೀನಿ ಅಂತ ನಮ್ಮ ಅತ್ತೆ ಅದನ್ನೆಲ್ಲ ಮಾಡಿಕೊಡ್ತಾಯಿದ್ರು. ಮತ್ತು ನನ್ನ ತಮ್ಮ ನನ್ನ ಜೊತೆ ಹೆಲ್ಪ್ ಮಾಡೋಕ್ಕೆ ಕೂಡ ಬಂದ. ಸೊ ಆಲ್ಮೋಸ್ಟ್ ಆಲ್ ಇಬ್ಬರು ಸೇರಿಕೊಂಡು ಎಲ್ಲ ಅಡುಗೆಗಳನ್ನು ಈ ರೀತಿ ಬಿಸಿ ಮಾಡಿ ಇಟ್ವಿ. ಆಮೇಲೆ ಹಿಂಗೆ ಮಾತಾಡ್ತಾ ಎಲ್ಲರೂ ಕೂತ್ಕೊಂಡಿದ್ರು. ಇನ್ನೇನು ಊಟದ ಟೈಮ್ ಕೂಡ ಆಗಿತ್ತು ಅಲ್ವಾ, ಸರಿ ಊಟ ಮಾಡಿಬಿಡೋಣ ಬನ್ನಿ ಅಂತ ಅಂದ್ಬಿಟ್ಟು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟನ ಮಾಡ್ತಾಯಿದ್ದೀವಿ. ನನಗೆ ಒಂಥರ ಹೊಸ ಮನೆಯಲ್ಲಿ ಒಂಥರ ಹೊಸತನ ಅಂತಲೇ ಹೇಳ್ಬೋದು.
ಹೊಸಾದ್ ಬಂದಿದೆ ತತ್ತಲ್ಲ ಅದು ಎತ್ಕೊಂಬಂದ್ರ ಹೊಸ ಬಾಣ್ಲಿ
ಎಲ್ಲರೂ ಇರೋದಕ್ಕೂ ಅದೊಂಥರ ಇನ್ನೂ ಎನ್ಹ್ಯಾನ್ಸ್ ಆಗೇ ಇತ್ತು ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಅವತ್ತಿನ ಫಸ್ಟ್ ಡೇ ನಮ್ಮ ಮನೆಯಲ್ಲಿ ಕಳೆಯೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು ನನಗಂತೂ. ನಾನಿನ್ನೂ ಮೇಕಪ್ ಕೂಡ ರಿಮೂವ್ ಮಾಡಿರಲಿಲ್ಲ. ಸರಿ ಹೇಗಿದ್ರು ಮಲ್ಕೊಳ್ತೀವಲ್ಲ ಆ ಟೈಮಲ್ಲಿ ಹೋಗಿ ಮೇಕಪ್ ಎಲ್ಲ ರಿಮೂವ್ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಾದೆ.
ಸಾಂಬಾರ್ ಸಾಂಬಾರ್
ಜಸ್ಟ್ ಇಲ್ಲಿ ಏನಿದೆ ಕೆಲಸಗಳೆಲ್ಲ ಕಂಪ್ಲೀಟ್ ಮಾಡ್ಕೊಂಡ್ಬಿಡೋಣ ಅಂತ. ಮತ್ತು ಎಲ್ರಿಗೂ ಕೂಡ ತುಂಬ ಸಾಕಾಗೋಗ್ಬಿಟ್ಟಿತ್ತು. ಎಲ್ಲರೂ ಕೂಡ ಓಡಾಡಿ ಕಾಲು ನೋವು ಕೈ ನೋವು ಅಂತಲೇ ಹೇಳ್ತಿದ್ರು.
ಅದು ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ಬೇಕಿತ್ತು ಕಣೆ.
ನಿಜವಾಗ್ಲೂ ನಮ್ಮ ಮನೆ ಬಂದು ಸೆಕೆಂಡ್ ಫ್ಲೋರಲ್ಲಿ ಇರೋದು ಅಲ್ವಾ, ಎಲ್ಲರೂ ಕೂಡ ಮೇಲೆ ಹತ್ತಿ ಇಳಿದು ಹತ್ತಿ ಇಳ್ದೇ ಅರ್ಧ ಕಾಲು ನೋವು ಬಂದಿರುತ್ತೆ.
ಉಪ್ಪೆ
ಹಾಗೆಯೇ ಮನೆ ಕೂಡ ಆಲ್ಮೋಸ್ಟ್ ಆಲ್ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಇನ್ನು ಸಣ್ಣ ಪುಟ್ಟ ಏನಾದರೂ ಇರುತ್ತೆ, ಅದೆಲ್ಲ ಮಾಡ್ಕೊಂಡ್ರೆ ಆಗುತ್ತೆ ಮಾರನೇ ದಿನ ಅಂದ್ಕೊಂಡು ಸುಮ್ಮನೆ ಆದ್ವಿ.
ಮಮ್ಮಿ
ಬಿಸ್ತೀರಾ?
ಮೇಲ್ಗಡೆ ರೂಮಲ್ಲಿ ಎಲ್ಲ ನಮ್ಮ ಚಿಕ್ಕಪ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದರು.
ಪಾಪ ಅದ್ರ ಕಾಲ ಆಗಿರೋದ್ ನೋಡಿ ನಮ್ಗೆ.
ಮತ್ತು ಇಲ್ಲಿ ಕೆಳಗಡೆ ನಮ್ಮ ಅತ್ತೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು, ಅವರೇ ಆಲ್ಮೋಸ್ಟ್ ಆಲ್ ಕ್ಲೀನ್ ಮಾಡಿದ್ರು.
ನೋಡಿ ಅಭಿ, ಹೆಂಗ್ ಕೂತಿ ಒಂದೇ ಮನೆಯಲ್ಲಿ ಇಬ್ರು ಕೂತಿರೋದು.
ನಾನು ಅಡುಗೆ ಮನೆ ಕಡೆ ಎಲ್ಲ ಏನಿದೆ ಅದನ್ನು ನಾನು ಕ್ಲೀನ್ ಮಾಡಿಕೊಂಡೆ. ಮನೆ ಗಲೀಜು ಗಲೀಜಾಗಿದ್ದರೂ ನಾವು ಅಲ್ಲೆಲ್ಲ ಕುತ್ಕೊಂಡು ಊಟ ಮಾಡಬೇಕು ಅಂದರೆ
ತಬ್ಬಲಿಗೆ ತಬ್ಬಲಿಯ.
ಲೇ, ಒಂದ್ ಸಾಂಗ್ ಹಾಕ್ತಿದ್ದೆ ಗೊತ್ತಾ ಅಪ್ಪಾಜಿ ಮನೆ ಬೆಟ್ಟದಲ್ಲಿ?
ಅದು ಅಷ್ಟು ಇಷ್ಟ ಆಗಲ್ಲ ಅಲ್ವ ಯಾರಿಗಾದ್ರೂ.
ಅದೇ ಕಣಂತ
ಸೊ ಎಲ್ಲರೂ ಇಷ್ಟು ಕ್ಲೀನ್ ಮಾಡ್ಕೊಂಡ್ವಿ.
ಇದೆಲ್ಲ
ತಬ್ಬಲಿಗೆ ತಬ್ಬಲಿಯ.
ಇನ್ನು ಉಷಾಕ ಶಿವಮಾಮ ಅವರು ಸಂಜೆನೇ ಹೊರಟುಬಿಟ್ರು.
ಇನ್ನೊಂದೆಲ್ಲ ಸಾಂಗ್ ಇದೆ ಮಮ್ಮಿ, ಇನ್ಸ್ಟಾಗ್ರಾಮ್ ಇದೆ ಸಾಂಗ್.
ಶಿಶಿರ್ ನಾನು ಇರ್ತೀನಿ ಅಂತ ಹೇಳ್ದ.
ಹಿಂಗ್ ಇಟ್ಕೊಬಿಟ್ಟು ಓ.
ನನಗಂತೂ ಅವನಿದ್ದಾಗ ತುಂಬ ಖುಷಿ ಅಂತಲೇ ಹೇಳ್ಬೋದು. ಪಾಪ ಅವನು ಕೂಡ ಅಷ್ಟೇ ತುಂಬಾ ಹೆಲ್ಪ್ ಮಾಡ್ದ.
ಮಮ್ಮಿ, ಇನ್ನೊಂದು ಇನ್ಸ್ಟಾಗ್ರಾಮ್ ಹಾಕೊಂಡಿದ್ದಲ್ಲ ನಿಂದು ನಿಮ್ಮ ಅಕ್ಕಂದು.
ಮೇಲೂ ಹತ್ತಿ ಇಳಿದು ಪಾಪ ಅವನು ಸಾಕಾಗೋಗ್ಬಿಟ್ಟಿದ್ದ.
ಅದು ತಬ್ಬಲಿಗೆ
ಅವನಿಗೆ ಊಟ ಮಾಡು ಅಂತ ಹೇಳಿದ್ರೆ ಇವಾಗಲೇ ಬೇಡ, ಆಮೇಲೆ ತಿಂತೀನಿ, ನಿಮ್ಮೊಟ್ಟಿಗೆ ತಿಂತೀನಿ ಅಂತ
ಅದು ತಾಯಿ ಉಂಡ ಅಂತ ಏನೋ ಬರ್ತದೆ ಮಮ್ಮಿ, ಸಾಂಗು ಉದ್ದುದು.
ಹಾಲುಂಡ ತವಲಿ.
ಅಂದ್ಬಿಟ್ಟು ಅವನು ವೆಯ್ಟ್ ಮಾಡ್ತಾಯಿದ್ದ. ಸರಿ, ಹೇಗಿದ್ರು ಫಸ್ಟ್ ಒಂದು ರೌಂಡ್
ಅದೆಲ್ಲ ಇನ್ನೊಂದು.
ಏ, ಹಾಲುಂಡ ನನ್ ಮದ್ವೆದು.
ಎಲ್ಲದು ಊಟ ಆಗೋಗ್ಬಿಡ್ಲಿ, ಆಮೇಲೆ ನಾವೆಲ್ಲರೂ ಕುತ್ಕೊಂಡು ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಮಧ್ಯಾಹ್ನ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಅಂದ್ಕೊತೀನಿ ನಾವು ಊಟ ಮಾಡಿದಾಗ.
ಕರುಳು ಬಳ್ಳಿಯ ನಂಟಿದ ನೀನು ಅಕ್ಕಳಾದೆಯ.
ನನಗೇನೋ ಊಟ ತಿನ್ನಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಬಟ್ ಏನಾದರೂ ಮನೆಯಲ್ಲಿ ಉಳಿದಿದೆಯಲ್ಲ ಅದನ್ನೆಲ್ಲ ಖಾಲಿ ಮಾಡೋದಕ್ಕಾದರೂ ಊಟ ಮಾಡಲೇಬೇಕು. ಬಟ್ ನೋಡೋಣ, ಎಲ್ಲರೂ ಸ್ವಲ್ಪ ಸ್ವಲ್ಪ ಊಟ ಹಾಕ್ಸ್ಕೊಂಡು ತಿಂತಾ ಇದ್ದಾರೆ. ನಾವು ಕೂಡ ಎಲ್ಲ ಊಟ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ಮತ್ತೆ ಆದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಾನು ಅಂದ್ಕೊಂಡಿದ್ದ ಪ್ರಕಾರ ನೈಟ್ ಏನೂ ಅಷ್ಟಾಗಿ ವ್ಲಾಗ್ ಮಾಡ್ಕೊಳ್ಳಿಲ್ಲ ನಾನು, ಜಸ್ಟ್ ಇಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದು. ಅದಾದಮೇಲೆ ಎಲ್ರಿಗೂ ಸಾಕಾಗಿತ್ತು, ನನಗಂತೂ ಫುಲ್ ಸಾಕಾಗಿತ್ತು. ಹೋಗಿ ಮೇಕಪ್ ಎಲ್ಲ ರಿಮೂವ್ ಮಾಡಿ ಆಮೇಲೆ ಮಾತಾಡ್ಕೊಂಡು ಮಲ್ಕೊಂಡ್ಬಿಟ್ವಿ ಅಷ್ಟೇನೆ.
ಬೇರೆ ಒಳಗ್ ಹೋಗ್ಬೇಡ.
ಅದು ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ಬೇಕು ಇಟ್ಕೊಳ್ಳಿ.
ತಿಂತಾವಳು. ಹ್ಮ್.
ಉಪ್ಪಿನಕಾಯಿ ಹಾಕಿಲ್ಲ.
ಬೇಡ, ಉಪ್ಪಿನಕಾಯಿ ಎಲ್ಲ.
ಆ, ಉಪ್ಪು ಹಾಕಿಲ್ಲ, ಉಪ್- ಉಪ್ಪಿನಕಾಯಿ ಹೊಂಟ್ರಿ
ಬೇಡ.
ಮಮ್ಮಿ.
ಬಿಸ್ತೀರಾ? ಪಾಪ ಅದ್ರ ಕಾಲ ಆಗಿರೋದ್
ಇದು
ಕುಡಿ ಫಸ್ಟ್.
ನೋಡಿ ನಮ್ಗೆ.
ಇಲ್ಲಿ ನೋಡಿ ಅಭಿ, ಹೆಂಗ್ ಕೂತಿ ಒಂದೇ ಮನೆಯಲ್ಲಿ ಇಬ್ರು ಕೂತಿರೋದು.
ಓ,
ತಬ್ಬಲಿಗೆ ತಬ್ಬಲಿಯ.
ಸಾಕಾ? ಹಾ.
ಲೇ, ಒಂದ್ ಸಾಂಗ್ ಹಾಕ್ತಿದ್ದೆ ಗೊತ್ತಾ ಅಪ್ಪಾಜಿ ಮನೆ ಬೆಟ್ಟದಲ್ಲಿ?
ವಿಡಿಯೋದಲ್ಲಿ ಹಂಗೆ ಬೇಕು.
ಅದೇ ಕಣ ತಬ್ಬಲಿಗೆ ತಬ್ಬಲಿಯ.
ಇದೆಲ್ಲ ಇನ್ನೊಂದೆಲ್ಲ ಸಾಂಗ್ ಇದೆ ಮಮ್ಮಿ, ಇನ್ಸ್ಟಾಗ್ರಾಮ್ ಐತೆ ಸಾಂಗ್.
ಹಿಂಗ್ ಇಟ್ಕೊಬಿಟ್ಟು ಓ.
ಮಮ್ಮಿ, ಇನ್ನೊಂದು ಇನ್ಸ್ಟಾಗ್ರಾಮ್ ಹಾಕೊಂಡಿದ್ದಲ್ಲ ನಿಂದು ನಿಮ್ಮ ಅಕ್ಕಂದು.
ಅದು ತಬ್ಬಲಿಗೆ
ಹಂಗಲ್ಲ, ಅಲ್ಲ ಅಲ್ಲ,
ಅದು ತಾಯಿ ಉಂಡ ಅಂತ ಏನೋ ಬರ್ತದೆ ಮಮ್ಮಿ ಸಾಂಗು ಉದ್ದುದು.
ಹಾಲುಂಡ ತವಲಿ.
ಅಲ್ಲ.
ಅದೆಲ್ಲ ಇನ್ನೊಂದು.
ಏ, ಹಾಲುಂಡ ನನ್ ಮದ್ವೆದು.
ಕರುಳು ಬಳ್ಳಿ ಅಂತ ಏನೋ ಏನೋ ಕರಳು ಬಳ್ಳಿ. ಹಾಕೊಂಡಿದ್ದೆ.
ಕರುಳು ಬಳ್ಳಿಯ ನಂಟಿದ ನೀನು ಅಕ್ಕಳಾದೆಯ.
ಎಲ್ಲಾರು ಮನಿಕೋಬಿಟ್ಟವ್ರ ಸುಮ್ಮನಿರು.
ಸರಿ, ನೋಡೇ ಬಿಡ್ತೀವಿ.
ಸೊ ಬೆಳಗ್ಗೆನೇ ಪುರೋಹಿತರು ಒಂದು ಐದು ಗಂಟೆಗೆ ಕಾಲ್ ಮಾಡಿಬಿಟ್ಟು ಅದು ಏನು ದೇವ್ರಿಗೆ ವಿಗ್ರಹ ಎಲ್ಲ ಇಟ್ಟಿದ್ದಾರೆ ಅಲ್ವಾ, ಸೊ ಅದನ್ನೆಲ್ಲ ತೊಗೊಂಡು ಹೋಗ್ತೀವಿ ಅಮ್ಮ, ಮನೆಯಲ್ಲಿ ಏನಾದರೂ ಮೈಲಿಗೆ ಆದರೆ ಸುಮ್ಮನೆ ಅದೆಲ್ಲ ಪ್ರಾಬ್ಲಮ್ಮು, ಸೊ ತೊಗೊಂಡು ಹೋಗ್ತೀವಿ, ಒಂದು ಏಳು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರು. ಮತ್ತು ಮನೆ ಮುಂದೆ ಏನು ನೆನ್ನೆ ಬಲಿಗೆ ಎಲ್ಲ ಹಾಕಿದ್ರು ಅಲ್ವಾ ಪೂಜೆ ಟೈಮಲ್ಲಿ, ಅದನ್ನೆಲ್ಲ ಕ್ಲೀನ್ ಮಾಡಿಬಿಡ್ಬೇಕು ಅಂತ ಹೇಳಿದರು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಬಾಗಿಲೆಲ್ಲ ತೊಳೆದು ರಂಗೋಲಿ ಕೂಡ ಬಿಟ್ಬಿಟ್ಟು ಬರೋಣ ಅಂತ ಕೆಳಗಡೆ ಬಂದೆ.
ಮೇಲ್ಗಡೆ ಎಲ್ಲರೂ ಇನ್ನೂ ಮಲ್ಕೊಂಡೇ ಇದ್ದರು. ಹಿಂದಿನ ದಿನ ಎಲ್ಲರಿಗೂ ಓಡಾಡಿ ಓಡಾಡಿನೇ ಸಾಕಾಗೋಗ್ಬಿಟ್ಟಿತ್ತು, ಇನ್ನೂ ಮಲ್ಕೊಂಡಿದ್ರು. ನಾನು ಜೀವನ್ ಇಬ್ಬರೇ ಎದ್ದು ಬೇಗ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ವಿ. ಹಾಗೆಯೇ ನಾವಿಬ್ಬರು ಎದ್ವಿ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆನೂ ಕೂಡ ಎದ್ದರು. ಅವರು ಕೂಡ ಅವ್ರ ಕೈಯಲ್ಲಿ ಏನಾಗುತ್ತೆ ಸಣ್ಣ ಪುಟ್ಟ ಹೆಲ್ಪೆಲ್ಲ ಮಾಡಿಕೊಡ್ತಾಯಿದ್ರು. ಸರಿ, ಇನ್ನೇನು ಹಾಲೆಲ್ಲ ಮನೆಯಲ್ಲೇ ಇತ್ತು, ಇನ್ನು ಹಿಂದಿನ ದಿನ ತೊಗೊಂಡು ಬಂದಿತ್ತು, ಮಿಕ್ಕಿದ್ದು ಎಲ್ಲ ಇತ್ತಲ್ಲ. ಸೊ ಅದನ್ನೆಲ್ಲ ನಾವು ನಮ್ಮ ಅಪ್ಪ ಮನೆಯಲ್ಲಿ ಇದ್ವಲ್ಲ ಬಾಡಿಗೆಗೆ, ಅಲ್ಲಿಗೆ ಫ್ರಿಜ್ಗೆ ಅಂತ ಕಳಿಸ್ಬಿಟ್ಟಿದ್ವಿ. ಸೊ ಅಲ್ಲಿ ಹೋಗಿ ಒಂದೆರಡು ಮೂರು ಪ್ಯಾಕೆಟೆಲ್ಲ ಎತ್ಕೊಂಡು ಬಂದು ಹಾಲನ್ನ, ಆಮೇಲೆ ಎಲ್ರಿಗೂ ಕಾಫಿ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಜೀವನ್ ಆ ಕಡೆ ಹೋದರು. ಸೊ ಈ ರೀತಿ ಬೆಳಗ್ಗೆ ಇಬ್ಬರು ಕೂಡ ಏನೆಲ್ಲ ಕೆಲಸಗಳನ್ನ ಮಾಡ್ಕೊಳಕ್ಕಾಗತ್ತೆ ಅಷ್ಟೆಲ್ಲ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ವಿ. ನಾನಂತೂ ತುಂಬ ದಿನಗಳ ಆಸೆ ಅಂತ ಹೇಳ್ಬೋದು, ನನಗೆ ಈ ರೀತಿ ಬಾಗಿಲು ತೊಳೆದು ರಂಗೋಲಿ ಬಿಡಬೇಕು ಅಂದರೆ ತುಂಬ ಖುಷಿ, ತುಂಬ ಇಷ್ಟ. ನಾನು ಯಾವಾಗಲೂ ಅಂದ್ಕೊಳ್ತಾ ಇದ್ದೆ ಈ ರೀತಿಯಾಗಿ ನಾನು ನಮ್ಮ ಸ್ವಂತ ಮನೆ ಅಂತ ಆದಾಗ ಬಾಗಿಲು ತೊಳೆದು ರಂಗೋಲಿ ಬಿಡಬೇಕು, ಪ್ರತಿದಿನವೂ ಕೂಡ ನಾನು ರಂಗೋಲಿ ಬಿಡಬೇಕು ಅಂತ ಅಂದ್ಬಿಟ್ಟು. ಸೊ ಫೈನಲಿ ನಾವು ನಮ್ಮ ಹೊಸ ಮನೆಯಲ್ಲಿ ಒಂಥರ ನಮ್ಮ ಜೀವನನ, ಹೊಸ ಜೀವನನ ಶುರು ಮಾಡ್ತಾ ಇದ್ದೀವಿ. ಅದೊಂಥರ ತುಂಬ ಖುಷಿ ಅಂತಲೇ ಹೇಳ್ಬೋದು. ಹಾಗೆಯೇ ನನಗೆ ಜೀವನಿಗೆ ಅದೊಂಥರ ಏನೋ ಹೊಸ್ತು ಫೀಲಿಂಗ್ ಅಂತಲೇ ಹೇಳ್ಬೋದು. ನನ್ನ ಮಗಂಗೆ ಅಷ್ಟೊಂದೇನು ಗೊತ್ತಾಗ್ತಾಯಿಲ್ಲ, ಅವನಿಗೇನು ಅಂದರೆ ಎಲ್ಲ ಮನೆಯಲ್ಲಿ ಎಲ್ಲ ಇದ್ದಾರೆ ರಿಲೇಷನ್ಸು, ಸೊ ಅವ್ರ ಜೊತೆ ಆಟ ಆಡಿಕೊಂಡು ಅವ್ರ ಜೊತೆ ಎಲ್ಲ ಇದ್ದ. ಅವ್ನಿಗೆ ಅಷ್ಟೊಂದೆಲ್ಲ ನೆನಪಿದೆ ಅಂತಲೂ ನನಗೆ ಗೊತ್ತಿಲ್ಲ, ಬಟ್ ನನಗೆ ಜೀವನ್ಗೆ ಮಾತ್ರ ತುಂಬ ಖುಷಿ ಆಗ್ತಾಯಿತ್ತು. ಹಾಗೆಯೇ ಇವತ್ತು ನಮ್ಮ ಕೆಳಗಡೆ ಮನೆ ಗ್ರೌಂಡ್ ಫ್ಲೋರ್ ಮನೆಗೆ ಹಾಗೆಯೇ ಫಸ್ಟ್ ಫ್ಲೋರ್ ಮನೆಗೆ ಶಿಫ್ಟ್ ಆಗ್ತೀವಿ ಅಂತ ಕೂಡ ಹೇಳಿದರು. ಪಾಪ ನಾವು ನಮ್ಮ ಮನೆ Gruhapravesha ನ ಹದಿನಾರು ಹದಿನೇಳು ಫಿಕ್ಸ್ ಮಾಡ್ಕೊಂಡಿದ್ವಿ. ಆಮೇಲೆ ಮತ್ತೆ ಡೇಟ್ ಚೇಂಜ್ ಆಯಿತು ಟ್ವೆಂಟಿ ಫಸ್ಟ್ ಟ್ವೆಂಟಿ ಸೆಕೆಂಡಿಗೆ. ಸೊ ಅವರು ಕೂಡ ಸರಿ ಅಂತ ಅವರ ಓನರ್ಗೆ ಮಾತಾಡಿಕೊಂಡು ಒಂದು ಸ್ವಲ್ಪ ಡೇಟ್ನ ಮುಂದಕ್ಕೆ ಹಾಕ್ಕೊಂಡಿದ್ರು ಶಿಫ್ಟ್ ಮಾಡ್ಕೊಳ್ಳೋದಕ್ಕೆ. ಬಟ್ ಫೈನಲಿ ಅವರು ಇವತ್ತೇನಿದೆ ಶಿಫ್ಟ್ ಆಗ್ಬಿಡೋಣ ಅಂತ ಅಂದ್ಬಿಟ್ಟು ಟ್ವೆಂಟಿ ತರ್ಡೇನೆ ಶಿಫ್ಟ್ ಆಗ್ತೀವಿ ಅಂತ ಹೇಳಿದ್ರು. ನಮಗೇನು ಪ್ರಾಬ್ಲಮ್ ಇರಲಿಲ್ಲ, ಯಾಕೆಂದರೆ ಹಿಂದಿನ ದಿನ ಕೂಡ ಪೂಜೆ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನ್ ಆಗಿತ್ತು, ಅದೆಲ್ಲ ಏನೂ ಪ್ರಾಬ್ಲಮ್ ಇರಲಿಲ್ಲ. ಜಸ್ಟ್ ಅವ್ರ ಮನೆಗೆ ಬಂದುಬಿಟ್ಟು ಒಂದು ಕಸ ಗುಡಿಸಿ ಮನೆ ಒರೆಸಿ ಆಮೇಲೆ ಹಾಲು ಉಗ್ಸ್ಕೊಳ್ಬೋದಾಗಿತ್ತು. ಹಾಗಾಗಿ ಓಕೆ ಫೈನ್, ನೀವು ಬನ್ನಿ ಆಂಟಿ, ನಮಗೇನು ತೊಂದರೆ ಇಲ್ಲ ಅಂತೆಲ್ಲ ಹೇಳಿದ್ದೆ. ಸೊ ಅವರು ಕೂಡ ಫಸ್ಟ್ ಫ್ಲೋರಲ್ಲಿ ಬಂದು ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಹಾಲು ಉಗ್ಸೋ ಪೂಜೆ ಎಲ್ಲ ಮಾಡ್ಕೊಳ್ತಾಯಿದ್ರು. ನಾನು ಇಲ್ಲಿ ಕೆಳಗಡೆ ಎಲ್ಲ ಬಾಗಿಲು ತೊಳೆದ್ಬಿಟ್ಟು ಆಮೇಲೆ ಮೇಲ್ಗಡೆ ಹೋದೆ. ಸೊ ಈ ರೀತಿಯಾಗಿ ಇತ್ತು, ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಅವತ್ತಿನ ದಿನ. ಸೊ ಯಾವ ರೀತಿ ಇತ್ತು ಇವತ್ತಿನ Vlog ಅಂತ ನಾನು ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಬಟ್ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬಾಗಿಲು ತೊಳೆದು ಮೇಲ್ಗಡೆ ಬರೋ ಅಷ್ಟೊತ್ತಿಗೆ ಪುರೋಹಿತರು ಕೂಡ ಬಂದಿದ್ದರು. ಸೊ ದೇವ್ರ ಕಳಶ ಎಲ್ಲ ಇವಾಗ ತೆಗಿತಾ ಇದ್ದಾರೆ. ನನಗಂತೂ ದೇವ್ರ ಅಲಂಕಾರ ಮಾಡಿದಾಗ ನೋಡೋದಕ್ಕೆ ತುಂಬ ಖುಷಿ ಆಗ್ತಾಯಿತ್ತು, ಬಟ್ ತೆಗಿಯುವಾಗಂತೂ ತುಂಬ ಬೇಜಾರಾಗ್ತಾಯಿತ್ತು. ಬಟ್ ಏನೂ ಮಾಡೋದಕ್ಕಾಗಲ್ಲ, ಪ್ರತಿ ವರ್ಷ ದೇವ್ರ ಪೂಜೆ ಮಾಡೋ ಅಂತಹ ಸೌಭಾಗ್ಯ ನಮಗೆ ಆ ದೇವ್ರು ಕರುಣಿಸ್ಕೊಡ್ಲಿ ಅಂತ ನಾನು ಅಷ್ಟೇ ಕೇಳೋದು.
ನಿಜವಾಗ್ಲೂ ಅದೊಂಥರ ಫೀಲಿಂಗೇ ಬೇರೆ. ಪೂಜೆ ಅಂತೂ ನಾನು ತುಂಬ ಚೆನ್ನಾಗಿ ಮಾಡಿದೆ. ನಾನು ಲಾಸ್ಟ್ ವ್ಲಾಗ್ನಲ್ಲಿ ಕೂಡ ಶೇರ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಾಯಿತು ಪೂಜೆ ಅಂತೂ. ಆ ವಿಗ್ರಹಗಳಂತೂ ಮನೆಯಲ್ಲಿದ್ದಾಗ ನೋಡೋದಕ್ಕೆ ಒಂಥರ ಚೆಂದ ಅಂತ ಅನ್ನಿಸ್ತಾ ಇತ್ತು. ಹಾಗೆಯೇ ದೇವರ ಪೂಜೆ ಮಾಡೋ ಟೈಮಲ್ಲಿ ಸೂರ್ಯನ ಕಿರಣ ದೇವ್ರ ಫೋಟೋ ಮೇಲೆ ಬೀಳ್ತಾ ಇದ್ದಿದ್ದು, ವಿಗ್ರಹ ಮೇಲೆ ಬೀಳ್ತಾ ಇದ್ದಿದ್ದು, ಅದನ್ನೆಲ್ಲ ನಾನು ನೆನೆಸ್ಕೊಳ್ತಾ ಇದ್ದೆ. ದೇವ್ರ ಕಳಶನ ವಿಸರ್ಜನೆ ಮಾಡೋವಾಗಂತೂ ನಂಗೆ ತುಂಬ ಬೇಜಾರಾಗ್ತಾಯಿತ್ತು. ಬಟ್ ಮುಂದಿನ ವರ್ಷ ಆದಷ್ಟು ಬೇಗ ನಾನು ಪೂಜೆನ ಮತ್ತೆ ಮಾಡೋ ಥರ ಆಗಲಿ.
ತಗೋ,
ಈ ಒಂದು ವರ್ಷ ಏನಿದೆ ಸುಖ ಶಾಂತಿ ಸಮೃದ್ಧಿ ನೆಮ್ಮದಿನೆಲ್ಲ ನಮಗೆ ಆ ದೇವರು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತೀನಿ.
ಯಾಕೆ ನನ್ನ ವಿಡಿಯೋ ಮಾಡ್ತಾ ಇದ್ದೀನಿ ನೀನು?
ಎಲ್ಲ ಎತ್ಕೊಂಡು ಹೋಯ್ತು.
ನಮ್ಮ ಆಂಟಿ ಮನೆ Gruhapravesha ಕ್ಕೆ ಹೋದಾಗ, ನಾನು ವಾಪಸ್ ಬೆಂಗಳೂರಿಗೆ ಬರುವಾಗ ಎಲ್ಲ ದೊಡ್ಡ ದೊಡ್ಡ ಬ್ಯಾಗಲ್ಲಿ ಹಾಕೊಟ್ಬಿಟ್ಟಿದ್ರು. ಅವ್ವ ಹಂಗೆ ತಗೊಂಡೋಗಿ
ಕದಂಬ ಪುಷ್ಪ ಅಂದ್ರೆ ಯಾವುದು?
ಅಮ್ಮ ಕದಂಬ ಅಂದ್ರೆ ಮಿಕ್ಸು.
ಹಾಕ್ಬಿಡು ಅಂತ.
ಈ ಮೇಲ್ಗಡೆ ನಾರಾಯಣ ಹಾಕಿದ್ರು ನೋಡ್ರಿ. ಈ ಇದು ಇದಕ್ಕೆ ಎರಡೇ ಕಲರ್ ಹಾಕೋರೆ, ಅದಕ್ಕಿನ್ನೂ ಒಂದು ಮೂರ್ನಾಲ್ಕು ಕಲರ್ ಹಾಕ್ತಾರೆ ಕದಂಬ ಅಂದ್ರೆ. ನೋಡಿ ಅದು
ದೇವ್ರು.
ನಮಸ್ಕಾರ ಮಾಡ್ಕೊಂಡ್ರಿ ಪಾದ ಮುಟ್ಟಿ. ಪ್ರತಿ ವರ್ಷ ಇಷ್ಟೇನು ಬೇಡ, ಸಿಂಪಲ್. ನಾಲ್ಕು ವರ್ಷ ಹೋಮ ಗಿಮ ಮಾಡೋದು.
ನನಗೆ ದೇವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿಕೊಂಡಾಗ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ನನ್ನ ಮನಸ್ಸು ನಿರಾಳ ಅಂತ ಅನ್ನಿಸ್ತಾ ಇತ್ತು. ಹಾಗೆಯೇ ನನ್ನ ಆಸೆ ಪ್ರಕಾರ ಮನೆ ಕೂಡ ಆಯಿತು. ಹಾಗೆಯೇ ಆ ದೇವ್ರ ಪೂಜೆನ ನಾನು ಯಾವ ರೀತಿ ಮಾಡಬೇಕಂತ ಅಂದ್ಕೊಂಡಿದ್ದೆ ಅದೇ ರೀತಿಯಾಗೇ ಮಾಡಿದ್ದೀನಿ. ಪ್ರತಿ ವರ್ಷವೂ ಕೂಡ ನಾನು ದೇವ್ರ ಪೂಜೆನ ಮಾಡೋ ಥರ ಆಗಲಿ ಅಂತ ಅಂದ್ಬಿಟ್ಟು ದೇವ್ರನ್ನ ಕೇಳಿಕೊಂಡು ದೇವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿಕೊಂಡೆ. ದೇವ್ರ ವಿಗ್ರಹ ಮತ್ತು ಫೋಟೋ ಎಲ್ಲ ತೊಗೊಂಡು ಹೋದ್ಮೇಲೆ ಹೂವು ಎಲ್ಲ ಇತ್ತಲ್ವ, ಸೊ ಅದನ್ನೆಲ್ಲ ಒಂದು ದೊಡ್ಡ ಬ್ಯಾಗಿಗೆ ಹಾಕಿ ಅದನ್ನು ತೆಂಗಿನ ಮರ ಇದೆ ನಮ್ಮ ಮನೆ ನಿಯರ್ ಬೈ, ಸೊ ಅಲ್ಲಿ ತೊಗೊಂಡು ಹೋಗಿ ಹಾಕಿದ್ವಿ. ಹಾಗೆಯೇ ಸ್ಟೆಪ್ಸ್ ಹತ್ರ ಎಲ್ಲ ಏನು ಹೂವು ಎಲ್ಲ ಹಾಕಿದ್ವಿ, ಚೆಂಡು ಹೂವು, ಅದನ್ನೆಲ್ಲನೂ ಕೂಡ ತೆಗೆದ್ವಿ. ಒಂಥರ ಮನೆ ಇವಾಗ ಏನೋ <laughs> ನಾರ್ಮಲ್ ಸ್ಟೇಜಿಗೆ ಬಂದಂಗೆ ಅನ್ನಿಸ್ತಾ ಇದೆ. ಆದ್ರೂ ಕೂಡ ಮನೆಯಲ್ಲಿ ಆ ಪೂಜೆ ಮಾಡಿರೋ ವೈಬ್ಸ್ ಎಲ್ಲ ಅಂತೂ ಇದ್ದೇ ಇರುತ್ತೆ ಅಲ್ವಾ, ತುಂಬ ಒಂದು ಗುಡ್ ಫೀಲ್ ಕೊಡ್ತಾಯಿತ್ತು. ಹಾಗೆಯೇ ಇಲ್ಲಿ ಮಲ್ಕೊಂಡಿದ್ದಿದ್ದೆಲ್ಲ ಸ್ವಲ್ಪ ಚಾಪೆ ದಿಂಬು ಅದನ್ನೆಲ್ಲ ಮೇಲ್ಗಡೆ ಇಡಬೇಕಾಗಿತ್ತು. ಸೊ ಅದನ್ನೆಲ್ಲ ಕೂಡ ಫೋಲ್ಡ್ ಮಾಡಿ ಇಲ್ಲಿ ಇಟ್ಟಿದ್ದಾರೆ, ಎಲ್ಲನೂ ಮೇಲ್ಗಡೆ ತೊಗೊಂಡು ಹೋಗಿ ಇಡೋದಕ್ಕೆ. ಎಲ್ಲರೂ ಇದ್ದಿದ್ದರಿಂದ ಅಷ್ಟಾಗಿ ಏನು ನನಗೆ ಒಬ್ಬಳೇ ಮಾಡಬೇಕು ಅನ್ನೋ ಥರ ಅನ್ನಿಸ್ತಾ ಇರಲಿಲ್ಲ. ಎಲ್ಲರೂ ಕೆಲಸಗಳನ್ನ ಡಿವೈಡ್ ಮಾಡಿಕೊಂಡು ಮಾಡ್ತಾಯಿದ್ವಿ. ಅಡುಗೆ ಮನೆಯಲ್ಲಿ ಒಂದು ಸ್ವಲ್ಪ ಪಾತ್ರೆಗಳೆಲ್ಲ ನಮ್ಮ ಅತ್ತೆ ತೊಳೆದಿದ್ರು, ಇನ್ನು ಸ್ವಲ್ಪ ಪಾತ್ರೆಗಳೆಲ್ಲ ನಾನು ಹೋಗಿ ವಾಶ್ ಮಾಡಿಕೊಂಡೆ. ಸೊ ಈ ರೀತಿ ಎಲ್ಲರೂ ಕೆಲಸಗಳನ್ನ ಡಿವೈಡ್ ಮಾಡಿ ಮಾಡ್ಕೊಳ್ತಾ ಇದ್ದೀವಿ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಏನೆಲ್ಲ ಗಿಫ್ಟ್ ಬಂದಿದೆ ಅಂತ ಕೂಡ ನಾವೆಲ್ಲರೂ ಓಪನ್ ಮಾಡಿ ನೋಡಿದ್ವಿ. ಅದನ್ನು ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದಾರೆ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.